ಬರ್ತಾರೆ ಏನೋ ಅವ್ರು ಏನೋ ಅಣ್ಣ ತಮ್ಮಂದಿರ ಗಲಾಟೆ ಅಂತ ಇದ್ರು, ಏನೋ ಬರ್ತಾ ಇರ್ಬೋದು, ಬರ್ತಾ ಇದ್ರು. ಬಂದ್ರು ನೋಡಿ, ಹಾ ಬಂದ್ರು ಬಂದ್ರು ನೋಡಿ.
ಆಗಲ್ರಿ ಆಗಲ್ರಿ ಬರ್ತಾವ್ರೆ. ಚೇರ್ಮನ್ರೇ ಬರ್ರಿ ಬರ್ರಿ.
ಏನ್ ಇವತ್ತು ಸಭೆ ಸೇರಿರೋಂಥ ಉದ್ದೇಶ ಏನು?
ಅದೇ ಚೇರ್ಮನ್ರೇ, ಆ ರಂಗಣ್ಣಂದು ರಾಜಣ್ಣಂದು ಜಮೀನು ಮತ್ತೆ ಅವ್ರ ಆಸ್ತಿ ವಿಚಾರ ಪ್ರತಿಯೊಂದೂ ಅವ್ರ ಮನೆ ಮಠ ಆಸ್ತಿ ಹೊಲ ಗದ್ದೆ ಸಾಮಾನ್ ಸರಂಜಾಮ್ ಎಲ್ಲಾ ಭಾಗ ಮಾಡ್ಕೊಟ್ಟಿದೀವಿ.
ದಯಮಾಡಿ ಗಲಾಟೆ ಮಾಡ್ಬೇಡ್ರಿ.
ಆದ್ರೂ ಅವ್ರು ನಮ್ಮ ಮಾತೆ ಕೇಳ್ತಾ ಇಲ್ಲ ಅಂತಾರೆ.
ಭಾಗ ಮಾಡಿಕೊಟ್ಟಾದ್ಮೇಲೆ ಯಾಕೆ ಮತ್ತೆ ಕೇಳ್ತಾ ಇಲ್ಲ ಅವರು?
ಅಲ್ಲೇ ಬಂದಿರೋದು ವಿಷಯ.
ಏನಪ್ಪ ವಿಷಯ ಅಂತದ್ದು?
ಯಾವ್ದೋ ತೋಟದ ಯಾವ್ದೋ ಒಂದು ಹುಣಸೆ ಮರ ಇತ್ತು, ಹುಣಸೆ ಮರಕ್ಕೋಸ್ಕರ ಗಲಾಟೆ ಮಾಡ್ಕೊಂಡು ಒಬ್ರಿಗೊಬ್ರು ಜಗಳ ಜಗಳ ಆಡ್ಕೊಂಡು ಇದ್ ಮಾಡ್ತಾವ್ರೆ ಅವ್ರು.
ನಿಜವೇನ್ರಿ ಬಸವೇಗೌಡ್ರೆ?
ಹ್ಞೂನ್ರಿ ನಿಜ ಚೇರ್ಮನ್ರೇ,
ರವಿಗೌಡ್ರ, ಏನ್ ಸಮಾಚಾರ ನೀವು ಬಂದಿರೋದು ಇದೇ ವಿಚಾರಕ್ಕ? ಹಂಗಾರೆ ಎಲ್ಲಪ್ಪ ಅವರು ರಾಮಣ್ಣ ಭೀಮಣ್ಣ ಎಲ್ಲವ್ರೆ?
ಹೇಳ್ ಕಳ್ಸಿದೀವಿ. ಆ ಹುಣ್ಸೆ ಮರದ ಹತ್ರ ಇಬ್ರು ಜಗಳ ಕಾಯ್ಕೊಂತ ಇದ್ರಂತೆ.
ಏನ್ರಿ ಹಿಂಗ್ ಕಿತ್ತಾಡ್ತಾವ್ರೆ?
ನೋಡ್ರಿ ಏನ್ ಹೇಳಿದ್ರು ಕೇಳ್ತಾ ಇಲ್ಲ.
ಏನ್ ಬಂದ್ಬಿಟ್ಟ ದೊಡ್ಡ ಮನುಷ್ಯ ನಾನು. ಏನ್ ದೊಡ್ಡ ಮನುಷ್ಯ ಇವನು, ಒಳ್ಳೆ ಮಗನ್ ತಂದು ಓಹೋ, ಏನ್ ಬಣ್ಣ ಹಿಡ್ಕೊಂಡ್ ಬಂದ್ಬಿಟ್ಟವನು
ಏ ನ್ಯಾಯಕ್ಕೆ ಏ ಏ ರಮಣ, ನೀವೇ ಕಿತ್ತಾಡ್ಕೊಂಡಂಗಿದ್ರೆ ನಾವೆಲ್ಲ ಏನಕ್ಕೆ
ನೋಡ್ರಿ ಅವನು ದೊಡ್ಡ ಮನುಷ್ಯ.
ನೋಡ್ತಾ ಇದೀವಪ್ಪ.
ಚೇರ್ಮನ್ರೇ, ಕುತ್ಕೊಳ್ರಿ. ಏ ಇಲ್ಲ ಇಲ್ಲ ಕುತ್ಕೊಳ್ರಿ ಚೇರ್ಮನ್ರೇ, ಕುತ್ಕೊಳ್ರಿ.
ಏನ್ರ
ಮೈಕ್ ಮೈಕ್ ಕೊಡ್ರಿ. ಏ ಹೇಳ್ರಿ.
ಏನ್ ಹೇಳೋದು
ಇಲ್ಲಿ ಕೂತವರೆಲ್ಲ ಈ ದೊಡ್ಡ ಮನುಷ್ಯರು. ಇವರು ಹೋದ್ವಾರ ನೀವು ಇರ್ಲಿಲ್ಲ, ಅವಾಗ ನ್ಯಾಯ ಮಾಡಿ ಹಣ, ಆಸ್ತಿ, ಜಮೀನು, ಜಟ್ರೆ, ಒಡವೆ, ವಸ್ತ್ರ ಎಲ್ಲ ಭಾಗ ಮಾಡಿಕೊಟ್ರು. ಆದ್ರೆ ಹಿರಿ ಭಾಗ ಅಂತ ಹೇಳ್ಬಿಟ್ಟು ಏನ್ ಕೊಟ್ಟವ್ರ ಕೇಳ್ರಿ ದೊಡ್ಡ ಮನುಷ್ಯರ್ನ.
ಸಮ ಮಾಡ್ಕೊಟ್ಟ ಮೇಲೆ ಇನ್ನೇನೈತಿ? ಗಮನ ಕಳ್ಸಿದ್ಮೇಲೆ ಇನ್ನೇನೈತೆ?
ರೇ ರೇ ಚೇರ್ಮನ್ರೇ, ಏನ್ ಅವನು ಹೇಳ್ದಂಗೆ ನೋಡ್ತಾ ಇದ್ದೀರಾ? ನಾನು ಏನೋ ಈ ದೊಡ್ಡ ಮನುಷ್ಯ ಓದಿ ಬೂದಿ ಹಾಕ್ಬಿಡ್ತಾನೆ, ನಮ್ಮನ್ ಚೆನ್ನಾಗಿ ಸಾಕ್ತಾನೆ ಅಂತ ಪ್ಯಾಟಿ ಕಳ್ಸಿ ಓದ್ಸುತ್ನ ನೀವು ನೋಡಿದ್ದೀರಾ? ಅಲ್ಲ ರೀ, ಮೂರ್ ಜನ ಮೂರ್ ಜನ ಹೆಣ್ಮಕ್ಳಿಗೆ ಮದ್ವೆ ನಾನ್ ಮಾಡಿದ್ದೀನಿ, ಅವ್ರ ಬಾಣ ಅಂತಾನೆ ನಾನ್ ಮಾಡಿದ್ದೀನಿ. ಸಾಲ್ದಿದ್ದಕ್ಕೆ ನಮ್ಮ ಅಪ್ಪ ಇನ್ ತಿಥಿನೂ ನಾನೇ ಮಾಡಿದ್ದೀನಿ ಚೇರ್ಮನ್ರ.
ಏ ಈ ಸಲ ಕಂಡಿದ್ದೀರಿ
ಅಲ್ಲ, ಈಗ ನಮ್ಮ ಅಪ್ಪ ಇನ್ನು ಆಸ್ತಿಗೆ ಒಕ್ಕರ್ಸ್ಬಿಟ್ನಲ್ಲ ಇವನು, ಸರಿನೇನ್ರಿ ಇದು? ಆ ಹುಣ್ಸೆ ಮರ ನನ್ಗೆ ಬಿಡ್ಲಿ ಹೇಳ್ರಿ.
ಅಲ್ರಿ ಚೇರ್ಮನ್, ಚೇರ್ಮನ್ ನಾನು ದೊಡ್ಡವನು ಅಂತ ಹೇಳ್ಬಿಟ್ಟು ನನ್ನ ಭಾಗಕ್ಕೆ ಬಂದಿರೋದು ಒಂದ್ ಎಕರೆ ಹೆಚ್ಚಾಗಿ ಇವ್ರು ಕೂಲಿಸಿ ಗೊತ್ತಾಯ್ತಾ ಬಿಟ್ಟು ಪ್ಯಾಟೆಗೆ ಹೋಗಿದ್ದೀನಿ. ಅದಕ್ಕೆ ನನಗೆ ಹಿರಿಯ ಭಾಗ ಅಂತ ಹೇಳ್ಬಿಟ್ಟು ಒಂದೇ ಒಂದು ಹುಣಸೆ ಮರ ಐತೆ, ನನ್ಗೆ ಕೊಡು ಅಂತ ಹೇಳಿದ್ರೆ ಅದು ಕೊಡಲ್ಲ ಅಂತಾರೆ.
ಓಹೋ ಓಹೋ, ನೋಡಪ್ಪ,
ಅದೇನಾಗ್ತದೋ ಆಗ್ಲಿ, ಇವತ್ತು ನೋಡೋಣ.
ಏ ರಾಮಣ್ಣ, ಒಂದ್ ಎಕರೆ ಜಮೀನ್ ಕೊಟ್ಟಿದ್ದೀನಯ್ಯ ನಿನಗೆ.
ಹಿರಿ ಮಗ ಅಂತ ಹಿರಿ ಮಗ ರೇ, ನಾನು ಈ ಮನೆಗೆ ಕಿರಿ ಮಗನಲ್ಲೇ. ನೋಡೋಣ, ನಾಲ್ಕು ಸಂದ್ರದಲ್ಲಿ ಯಾರ್ಯಾರು ಕರ್ಕೊಂಬತ್ತೀಯ?
ಏ ನೀನು ಕರ್ಕೊಂಬರ, ನಾನು ಹಿರಿ ಮಗನ ಹಿರಿ ಮಗ.
ಕರ್ಕೊಂಬಾರ. ಅಲ್ಲ ರೀ ಚೇರ್ಮನ್ರ, ಅವನ್ನ ಓದ್ಸಿದಿನ, ನಮ್ಮ ಅಕ್ಕಂಗಿದ್ರ ಮದ್ವೆ ಎಲ್ಲ ಮಾಡಿದ್ದೀನಿ. ಅಲ್ಲ ರೀ, ನೀವೇ ನೀವಿರ್ಲಿಲ್ಲ ಸ್ವಾಮಿ. ಈ ಯಜಮಾನ್ರುಗಳ ಹತ್ರ ಹೇಳ್ಬಿಟ್ಟು ಹೋದ್ರಿ, ಸಮ ಸಮ ಭಾಗ ಮಾಡಿದ್ರಲ್ಲ, ಆ ಹುಣ್ಸೆ ಮರ ನನಗೆ ಬಿಟ್ಬಿಟ್ರೆ ಇವನ್ ಎಂಡ್ರ ಗಂಟೆ ನನ್ನ ಓಟ.
ನಗೋದಲ್ಲ, ಎಲ್ಲರೂ ನಗ್ತಿ, ನಾವು ನಗ್ತಾ ಇದ್ದೀವಿ. ಅದು ಯೋಚನೆ ಮಾಡ್ತಾ ಇದ್ದೀವಿ.
ನೀವ್ ನೀವೇ ಕಿತ್ತಾಡಂಗಿದ್ರೆ ನಾವ್ ಯಾಕೆ ಮೊನ್ನೆನ ನ್ಯಾಯ ಮಾಡ್ಕೊಟ್ಟಿದ್ವಲ್ಲ, ಯಾಕೆ
ನೋಡಿ ಹೆಂಗ್ ನಗ್ತಾವ್ರೆ ಅಲ್ಲಿ.
ನಿಮ್ಮನಿಂದ ಹುಣಸೆ ಮರ ಹಿರಿ ಭಾಗ ಅಂತ ನಾನು ಕೊಡ್ಸಾಕಾದ್ರೆ ಕೊಡ್ಸಿ, ಇಲ್ಲ ಅಂದ್ರೆ ನೀವು ಎದ್ದೋಗ್ರಿ, ಕೋರ್ಟ್ ಐತೆ ನೋಡ್ಕೊಂತೀನಿ.
ಏ ಏ ರಾಮ್,
ಓಹೋ, ಲೇ ಏ ಇವನೊಬ್ಬನ ಕೋರ್ಟ್ ನೋಡಿರೋದು ಲೇ ಮುಟ್ಟಾಳ. ನಾಲ್ಕು ಸಂದ್ರದಿಂದ ನಾಲ್ಕು ಸಂದ್ರ ಟಮಾಟಿ ಟಮಾಟಿ ಹಣ್ಣು ಯಶವಂತಪುರ್ಗೆ ಎತ್ಕೊಂಡು ಹೋಗೋವಾಗ ಆ ಕರಿಯಂಗಿ ಅವ್ರನ್ನ ನಾನು ಬೇಜಾನ್ ನೋಡಿದ್ದೀನಲ್ಲೇ.
ಏ
ಇವನ ಒಬ್ಬನೇ ಅಂತ ನೋಡಿರೋ ಕರಿಯಂಗಿ.
ಏ ಏ ರಾಮಣ್ಣ, ಏ ಭೀಮಣ್ಣ, ನೀ ದುಡಿಮೆ ಮಾಡಿರೋ ಕಾಸಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಸೀರೆ ಉಡಿಸ್ರೋ, ಆ ಲಾಯರ್ ಹೆಂಡತಿ ಮಕ್ಳಿಗೆ ಯಾಕ್ರೋ ಸೀರೆ ಉಡಿಸ್ತೀರಾ?
ಓಹೋ, ಅವನ್ಗೆ ಹೇಳ್ರಿ ಅದನ್ನ.
ಏ ನಾವು ಲಾಯರ್ ಎಂಟ್ರಿಕಾದ್ರೂ ಉಡಿಸ್ತೀವಿ, ಯಾರಿಗಾರ ಉಡಿಸ್ತೀವಿ, ನಿಮ್ಮಿಂದ ಆಗಿದ್ರೆ ಎದ್ದು ಹೋಗ್ರಿ.
ಹೋಗ್ರಿ, ಮಾಡ್ಕೊ ಹೋಗ್ರಿ, ಮಾಡ್ಕೊ ಹೋಗ್ರಿ.
ಬಾರ ಉಂಟ ಮಾಡ್ತಾಕ ಬಾರ ನೋಡ್ತೀನಿ, ಬಾರ ಬಾರ.
ಪಿಕ್ಕಲ್ ನನ್ನ ಮಗ, ಹೋಗಿ ನಡಿ, ನೀನ್ ಮಾಡ್ತೀನಿ ನಿನ್ಗ.
ಸುಮಾರು ಒಂದು ನಲವತ್ತು ವರ್ಷ ಆಗೋಷ್ಟೊತ್ತಿಗೆ ಅವನಿಗೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಕಾರಣ ಯಾಕೆಂದ್ರೆ ನಾವೆಲ್ಲ ಇವತ್ತು ಹೊರಗಡೆ ಸಿಗ್ತಾ ಇರುವಂತ ಕೆಮಿಕಲ್ ಫುಡ್ಗಳನ್ನೇ ತಿಂತಿದ್ದೀವಿ. ಹಾಗಾಗಿ ನಮ್ಗೆ ಸಮಸ್ಯೆ ಬರ್ತಿದೆ. ರಾತ್ರಿ ಎಲ್ಲ ನಾವು ಒಂದು ನಿರ ಅವಿರತವಾಗಿ ನಾವು ಒಂದು ಕಲೆಯನ್ನ ಪ್ರದರ್ಶನ ಮಾಡುವಂಥದ್ದು, ಸೊ ಗಂಟಲಿನ ಬೇನೆ ಬರುವಂಥದ್ದು, ನಮ್ಮ ಹೃದ್ರೋಗ ಬರುವಂಥದ್ದು, ಇದೆಲ್ಲ ಕೂಡ ಸಮಸ್ಯೆ ಆಗ್ತಿರೋದು. ಸೊ ಈ ಕಲಾವಿದರು ಅರವತ್ತು ವರ್ಷ ಆದ್ಮೇಲೆ ಮಾಸಾಶನಕ್ಕೆ ಏನಾದ್ರೂ ನಾವು ಅರ್ಜಿ ಹಾಕೊಂಡಾಗ ಸೊ ಅದು ಬರೋದು ಎಷ್ಟೋ ಜನ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕಲಾವಿದರ ಸಂಘದಲ್ಲಿ ಅರ್ಜಿ ಹಾಕಿರುವಂತ ಸುಮಾರು ಒಂದು ಹನ್ನೆರಡು ಹದಿಮೂರು ಜನ ಕಾಲವಾಗ್ಬಿಟ್ಟಿದ್ದಾರೆ. ಅವ್ರಿಗಿನ್ನೂ ಮಾಶಾಸನ ಬಂದಿಲ್ಲ. ಈ ಕಾಲವಾದ ಒಂದು ವರ್ಷದ ತಿಥಿ ಮಾಡುವಾಗ ಬರ್ತಿದೆ ಮಾಶಾಸನ ಸ್ಯಾಂಕ್ಷನ್ ಆಗಿದೆ ಅಂದ್ರೆ ಸಹಿ ಹಾಕಕ್ ಅವ್ರಿಲ್ಲ. ಸೊ ಅವ್ರ ಅಂತ ಕಲಾವಿದರು ಏನ್ ಮಾಡ್ಬೇಕಾಗುತ್ತೆ? ಜೊತೆಗೆ ಇವತ್ತು ಯಾವುದೇ ಒಂದು ವಿಚಾರ ಸರ್ಕಾರನೂ ಕೂಡ ಈ ಕಡೆ ಗಮನ ಹರಿಸ್ಬೇಕಾಗಿದೆ. ಈ ಕಲಾವಿದ ಆಗುವಾಗ ಅವನೆಲ್ಲ ತನ್ನ ಸ್ವಂತ ಹಣವನ್ನ ವ್ಯಯ ಮಾಡಿ ಅವರ ಮನೆಯಲ್ಲಿರುವಂತ ವಸ್ತುಗಳನ್ನ ಮಾರಾಟ ಮಾಡಿ ಕಲೆಗೆ ಗೌರವವನ್ನ ಕೊಟ್ಟಿರ್ತಾರೆ, ಕಲೆಯನ್ನ ಅಭಿನಯಿಸಿರ್ತಾರೆ. ಅದನ್ನ ತನ್ನ ಹೆಂಡತಿ ಏನು ಸಹಭಾಗಿತ್ವ ಹೊಂದಿರುವಂತ ಹೆಂಡತಿ ಕೂಡ ವಿಧವೆ ಆದಾಗ ಆ ಒಂದು ಮಾಶಾಸನ ಆ ಹೆಂಡತಿಗೂ ಕೂಡ ಬರಲ್ಲ, ಕೇವಲ ಐನೂರು ರೂಪಾಯಿ ಬರ್ತಿದೆ ಅಂತಂದಾಗ ಸೊ ಆ ಮಾಶಾಸನಕ್ಕೆ ಮತ್ತೆ ಅವರು ಸಹಿ ಮಾಡ್ಲಿಕ್ಕೆ ಹೋಗಕ್ಕಾಗಲ್ಲ. ಯಾಕೆಂದ್ರೆ ಈಗಾಗ್ಲೇ ಸರ್ಕಾರ ಎರಡು ಸಾವಿರ ರೂಪಾಯಿಗಳು ಏನು ಮಹಿಳೆಯರಿಗೆ ಅಂತ ಕೊಡ್ತಿರುವಂಥದ್ದು, ಜೊತೆಗೆ ಬೇರೆ ವೃದ್ಧಾಪ್ಯ ವೇತನ ಅಂತ ಹೇಳಿ ಒಂದೂವರೆ ಸಾವಿರ ಕೊಡ್ತಿದ್ದಾರೆ. ಮತ್ತೆ ಒಂದೂವರೆ ಸಾವಿರ ವೃದ್ಧಾಪ್ಯ ವೇತನ ಕೊಡ್ತಿರುವಂಥದ್ದಕ್ಕೆ ಐನೂರು ರೂಪಾಯಿಗೆ ಯಾರು ವಾಪಸ್ ಬರ್ತಾರೆ? ಇದು ಒಂದು ಮಾಶಾಸನವನ್ನ ಕಲಾವಿದರ ಒಂದು ಆರೋಗ್ಯದ ವಿಚಾರದಲ್ಲಿ ಕಲಾವಿದರ ಒಂದು ಬವಣೆಯನ್ನ ನೀಗಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೆಲಸ ಮಾಡಬೇಕಾಗಿದೆ. ಈ ಅದ್ರ ಜೊತೆ ಜೊತೆಗೆ ಇವತ್ತು ನಾವೆಲ್ಲರೂ ಕೂಡ ಭಾರತದ ಒಂದು ಭವ್ಯ ಪರಂಪರೆಯನ್ನು ಹೊಂದಿರುವಂತ ಕರ್ನಾಟಕದಲ್ಲಿದ್ದೇವೆ. ಕರ್ನಾಟಕದ ಸಂಸ್ಕೃತಿಯನ್ನ ಹೆಚ್ಚು ಬಿಂಬಿಸುವಂತ ವ್ಯಕ್ತಿಗಳು ಅಂದ್ರೆ ಅವರು ಕಲಾವಿದರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಸೊ ಆ ರೀತಿಯ ಒಂದು ಹೆಮ್ಮೆಯ ವಿಚಾರವಾಗಿ ಸಂಸ್ಕೃತಿಯನ್ನ ಬಿಂಬಿಸುವಂತ ಕಲಾವಿದರಿಗೆ ಹಲವಾರು ರೀತಿಯ ಪ್ರಯೋಜನಗಳು ಕೊಡಬೇಕು, ಅವರೇ ಹುಡುಕಿ ಕೊಡಬೇಕು. ಈಗಾಗಲೇ ನಾಲ್ಕು ಸಾವಿರ ಕೋಟಿಗಳನ್ನ ಮೀಸಲಿಟ್ಟಂತ ಸರ್ಕಾರ ಇವತ್ತು ಕೇವಲ ಎರಡೂವರೆ ಸಾವಿರಕ್ಕೆ ಬಂದಿದೆ ಅಂದ್ರೆ ಇನ್ನು ಎಷ್ಟು ಪ್ರಮಾಣದಲ್ಲಿ ಕಲಾವಿದರಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ನಾವೆಲ್ಲರೂ ಕೂಡ ನೋಡ್ಬೇಕಾಗಿದೆ ಇವತ್ತು. ಜೊತೆ ಜೊತೆಗೆ ಆ ಇಲ್ಲಿ ನಮ್ಮ ತಾಲೂಕು ಕಲಾವಿದರ ಸಂಘ ಸಂಘದಿಂದ ಒಂದು ಆಗ್ರಹ ಕೂಡ, ಇವತ್ತು ಕರ್ನಾಟಕದಲ್ಲಿ ಇರುವಂತಹ ಹಲವಾರು ಸಂಸ್ಥೆಗಳಿಗೆ ಬೇರೆ ರಾಜ್ಯಗಳ ಆ ಒಂದು ಪ್ರತಿನಿಧಿಯನ್ನ, ರಾಯಭಾರಿಯನ್ನ ಕರ್ಕೊಂಡ್ಬರುವಂತ ಹುನ್ನಾರ ಕೂಡ ಸರ್ಕಾರದಲ್ಲಿ ನಡೀತಾ ಇದೆ. ಕಲಾ ಕರ್ನಾಟಕದಲ್ಲಿ ಅತ್ಯುನ್ನತವಾದಂತ ಕಲಾವಿದರು ಕೂಡ ಇದ್ದಾರೆ. ಇವತ್ತು ಮೈಸೂರು ಸ್ಯಾಂಡಲ್ ಅನ್ನುವಂತ ಒಂದು ಸೋಪ್ ಫ್ಯಾಕ್ಟರಿ ನಮ್ಮ ರಾಜ್ಯದ್ದು, ನಮ್ಮ ರಾಜ್ಯಕ್ಕೆ ಹೆಮ್ಮೆ ಬರುವಂಥದ್ದು. ಸೊ ಆ ಸೋಪ್ ಫ್ಯಾಕ್ಟರಿಯ ಒಂದು ಸೋಪಿನ ರಾಯಭಾರಿಯಾಗಿ ಬೇರೆ ಯಾವುದೋ ರಾಜ್ಯದ ಹಿಂದಿ ವಿಚಾರವಾಗಿ ಇರುವಂತ ನಟಿಯ ನಟಿಯನ್ನ ಕರ್ಕೊಂಬಂದು ಮಾಡುವಂಥದ್ದು ಆರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಎಮ್ಮನ್ನು ಕೊಡ್ತಿದ್ದಾರೆ ಅಂತಂದ್ರೆ ಈ ಹಣ ಎಲ್ಲ ನಾವು ನೀವೆಲ್ಲ ಖರೀದಿ ಮಾಡುವ ಸೋಪಿನಿಂದ ಕಲೆಕ್ಟ್ ಮಾಡುವಂಥದ್ದು. ನಮ್ಮ ಆ ಹಣವನ್ನ ಇನ್ಯಾರಿಗೂ ವಿನಿಯೋಗ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ. ಅದೇ ರೀತಿ ಕಲಾವಿದರ ಅವಕ್ಕೆ ಏನು ಮೀಸಲಿಟ್ಟಿದ್ದಂತ ನಾಲ್ಕು ಸಾವಿರ ಕೋಟಿಗಳೇನಿದೆ ಅದನ್ನೆಲ್ಲ ಕಡಿಮೆ ಮಾಡ್ತಾ ಬಂದಿರೋದೇ ಈ ರೀತಿಯ ಒಂದು ಹುನ್ನಾರವನ್ನ ಕಲಾವಿದರನ್ನ ಕಡೆಗಣಿಸುವಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಿದೆ. ಜೊತೆ ಜೊತೆಗೆ ಇವತ್ತು ಭವ್ಯ ಪರಂಪರೆಯಾಗಿರುವಂತ ಈ ದೇಶ ಒಂದಲ್ಲ ಒಂದು ವಿಧಾನದಲ್ಲಿ ನಾವು ಯಾವುದೇ ಜಾತಿಯ ವಿಚಾರವಾಗಿ ನಾನು ಮಾತಾಡ್ತಿಲ್ಲ. ಇವತ್ತು ರಾಮನಗರ ಅನ್ನುವಂಥ ಒಂದು ಹೆಸರು, ರಾಮ ಅನ್ನುವಂಥದ್ದು ಎಲ್ಲರೂ ಕೂಡ ಇಷ್ಟಪಡುವಂಥದ್ದು, ಕೈ ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡುವಂಥದ್ದು, ನಮ್ಮ ದೇಶ ನಮ್ಮ ರಾಜ್ಯವನ್ನು ಆಳ್ತಿರುವಂಥ ವ್ಯಕ್ತಿಯ ಹೆಸರಲ್ಲಿ ಕೂಡ ರಾಮ ಅನ್ನುವಂಥದ್ದಿದೆ. ಆದ್ರೆ ಆ ರಾಮನಗರವನ್ನ ಇನ್ಯಾವುದೋ ಹೆಸರಿಟ್ಟು ಆ ಒಂದು ಪರಂಪರೆಯನ್ನು ಕೂಡ ಅಳಿಸುವಂತ ಒಂದು ಕೆಲಸ ಈ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅದಕ್ಕೆ ಕಲಾವಿದರೆಲ್ಲರೂ ಕೂಡ ಅದಕ್ಕೆ ಧಿಕ್ಕರಿಸ್ತಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಾಗ್ಯೂ ಕೂಡ ಇವತ್ತು ಮುಖ್ಯ ಉದ್ದೇಶವಾಗಿರುವಂಥದ್ದು ಕಲಾವಿದರಿಗೆ ಸೊ ಅರವತ್ತು ವರ್ಷ ಆದ ತಕ್ಷಣ ಅವ್ರಿಗೆ ಏನಾದರೂ ಒಂದು ಸಮಸ್ಯೆ ಆಗಿರುತ್ತೆ, ಕಾಲುವಾಗ್ಬಿಟ್ಟಿರ್ತಾರೆ. ನಲವತ್ತು ವರ್ಷದಿಂದನೇ ಅವ್ರಿಗೆ ಸಮಸ್ಯೆ ಶುರುವಾಗಿರುತ್ತೆ. ಕನಿಷ್ಠ ಪಕ್ಷ ಐವತ್ತು ವರ್ಷಗಳು ಸಂದಂತ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ ಮಾಶಾಸನಕ್ಕೆ ಒಂದು ಅನುಮತಿಯನ್ನ ಕೊಡಬೇಕು.
ಕನಿಷ್ಠ ಇಪ್ಪತ್ತೈದು ವರ್ಷ ದಾಖಲಾತಿಗಳನ್ನು ಕೇಳ್ತಿರ್ತಾರೆ. ಇಪ್ಪತ್ತೈದು ವರ್ಷದಲ್ಲಿ ಅವರು ಕಲಾ ಸೇವೆಯನ್ನು ಮಾಡಿರಬೇಕು ಅಥವಾ ಕಲೆ ಬಗ್ಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ಮಾಡಿರಬೇಕು. ಮೂರು ಭಾಗದಲ್ಲಿ ಸರ್ಕಾರ ಒಂದು ಭಾಗ ಇಟ್ಕೊಳ್ಳುತ್ತೆ, ಇನ್ನೊಂದು ಭಾಗ ಸ ಸಂಸ್ಕೃತಿ ಇಲಾಖೆಯಲ್ಲಿರುತ್ತೆ, ಇನ್ ಇನ್ನೊಂದು ಭಾಗ ನಮ್ಮಲ್ಲಿರುತ್ತೆ, ನಮ್ಮ ಹಾಂ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಹತ್ರ ಇರುತ್ತೆ. ಆ ಒಂದು ಅರ್ಜಿಯನ್ನು ನಾವು ಹಾಕಿದಾಗ ಸರ್ಕಾರದ ಸುತ್ತೋಲೆ ಏನಿದೆ, ಕಲಾವಿದರಿಗೆ ನೀವು ಅರ್ಜಿ ಹಾಕಬೇಕಾದಾಗ ನೀವು ಸ್ಥಳೀಯ ತಹಶೀಲ್ದಾರ್ ಹತ್ರ ಯಾವುದೇ ನಾವು ಮಾಸಾಶನವನ್ನು ತಗೊಂತಾ ಇಲ್ಲ ಅಂತ ಒಂದು ದೃಢೀಕರಣವನ್ನು ನಾವು ಕೊಡಬೇಕಾಗ್ತದೆ. ಆ ದೃಢೀಕರಣ ಕೊಟ್ಟಾದ್ಮೇಲೆ ನಾವು ಅದಕ್ಕೆ ನಾವು ಅಪ್ಲೈ ಮಾಡಬೇಕಾಗ್ತದೆ. ಅಪ್ಲೈ ಮಾಡಿದಾಗ ನಾವು ಯಾವ್ದು ಇವಾಗ ಐವತ್ತೆಂಟು ವರ್ಷಕ್ಕೆ ನಾವು ಅಪ್ಲೈ ಮಾಡಬೇಕು ಅಂದಾಗ ಕನಿಷ್ಠ ಒಂದು ಅರವತ್ತು ವರ್ಷಕ್ಕಾದ್ರೂ ಬಂದಿರುತ್ತೆ ನಮ್ಮದು ಏಜು ಅವ್ರಿಗೆ. ಅರವತ್ತು ವರ್ಷ ಬಂದಾಗ ಮಾಮೂಲಿಯಾಗಿ ಇಂದಿರಾ ಗಾಂಧಿ ಸ್ಕೀಮಲ್ಲೋ ಇಲ್ಲ ಇನ್ನೊಂದು ಸಂಧ್ಯಾ ಸುರಕ್ಷಾ ಸ್ಕೀಮಲ್ಲೋ ಯಾವುದೋ ಒಂದು ಸ್ಕೀಮಲ್ಲಿ ನಾವು ಮಾಮೂಲಿ ಸ್ಥಳೀಯವಾಗಿ ನಾವು ಮಾಸಾಶನ ತಗೊಳ್ಳೋಂಥ ಅವಶ್ಯಕತೆ ಇರುತ್ತೆ. ಹಂಗಾಗಿ ಈ ಒಂದು ಕಲಾವಿದರ ಸಂಘದ ಕಲಾವಿದರಿಗೆ ನಾವು ಅಪ್ಲೈ ಮಾಡಿದಾಗ ಅಪ್ಲೈ ಮಾಡಿ ಎರಡು ಮೂರು ವರ್ಷ ಆದರೂ ಕೂಡ ನಮ್ಗೆ ಅಪ್ಲೈ ಏನು ಒಂದು ಇದು ಬರಲ್ಲ, ಆರ್ಡರ್ ಕಾಪಿ ಬರಲ್ಲ. ಆಮೇಲೆ ಅಷ್ಟ ಇಂಟು ಕೂಡ ನಮ್ಗೆ ಕರೆಯಲ್ಲ.
ಇದೇ ಕೆಲವು ಕಡೆ ನಾನು ಗಮನಿಸ್ತಾ ಇರ್ತೇನೆ, ಕೆಲವು ಭಾಗದಲ್ಲಿ ಅರ್ಜಿ ಹಾಕಿ ಕೇವಲ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಅವ್ರನ್ನ ಇಂಟರ್ವ್ಯೂ ಕರೀತಾರೆ. ಆ ಇಂಟರ್ವ್ಯೂ ಕರೆದು ಹತ್ತು ಕ ಒಂದು ಎರಡು ಮೂರು ತಿಂಗಳಿಗೆ ಅವರಿಗೆ ಮಾಸಾಶನ ಮಂಜೂರಾಗ್ತದೆ. ಇದೇ ಭಾಗ ಇದೇ ಬೆಂಗಳೂರಲ್ಲೇ ಸುಮಾರು ಕಡೆ ನಡೀತಾ ಇದ್ದಾವೆ ಆ ಥರ ಹಗರಣಗಳು. ಆಮೇಲೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಅನುದಾನವನ್ನು ಕೊಡ್ತಾ ಇದ್ರು. ಇವತ್ತು ಈಗ ಈ ಪ್ರಸ್ತುತ ಒಂದು ಈ ವರ್ಷದಿಂದ ಯಾವುದೇ ಕಾರ್ಯಕ್ರಮದ ಕಲಾವಿದರ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಅನುದಾನವನ್ನು ಸರ್ಕಾರದಿಂದ ಕೊಡ್ತಾ ಇಲ್ಲ. ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಐನೂರ ಐನೂರೊಂದು ಐನೂರ ಹದಿಮೂರು ಕೋಟಿ ಎತ್ತಿಕ್ತಾ ಇದ್ದ ಹಣನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೇವಲ ಮುನ್ನೂ ಇನ್ನೂರ ಇನ್ನೂರ ಐದು ಕೋಟಿಗೆ ತಂದಿಳಿಸಿದ್ದಾರೆ ಅಂದ್ರೆ, ಹಾಗಾದ್ರೆ ಬರೀ ವೇದಿಕೆಗಳಲ್ಲಿ ಮಾತ್ರ ಕಲೆ ಸಂ ಸಾಹಿತ್ಯ ಸಂಸ್ಕೃತಿಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ ಇಂಥವ್ರು ಅಂತ ಹೇಳೋದೇ ಮುಖ್ಯ. ಆದರೆ ಅವ್ರಿಗೊಂದು ಕನಿಷ್ಠವಾದ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗ್ತದೆ. ಕಲಾವಿದರು ತನ್ನ ಇಡೀ ಜೀವನ ಪೂರ್ತಿ ಕಲೆಗಾಗಿ ಮುಡಿಪಿಟ್ಟು ಮುಡಿಪಿಟ್ಟಿರ್ತಾನೆ ಆತನು, ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಹಣ ಸುಮಾರು ಹಣಕಾಸು ಖರ್ಚು ಹಣವನ್ನು ಖರ್ಚು ಮಾಡ್ಕೊಂಡಿರ್ತಾನೆ. ಆಮೇಲೆ ಎಷ್ಟೋ ಹಳ್ಳಿಗಳಲ್ಲಿ ತಮ್ಮ ಜಮೀನುಗಳು ಕೂಡ ಮಾಡ್ಕೊಂಡಿರ್ತಾರೆ ಕಲೆಗೋಸ್ಕರ ಉತ್ತರ ಮಾಡಿರ್ತಾರೆ. ಹಾಗಾಗಿ ಆ ಒಬ್ಬ ಕನಿಷ್ಠ ಕಲಾವಿದನಿಗೆ ಇಷ್ಟೆಲ್ಲ ಮಾನದಂಡಗಳು ರೂಪಿಸ್ತೀರಲ್ಲ ನೀವು, ಅರ್ಜಿ ಹಾಕಿ ನಾಲ್ಕೈದು ವರ್ಷ ಬೇಕಾ ಅದನ್ನು ಪರಿಶೀಲನೆ ಮಾಡೋದಕ್ಕೆ? ನಾಲ್ಕೈದು ವರ್ಷ. ಇವತ್ತು ಇಲ್ಲಿ ಇಲ್ಲಿ ಕೂತಿರೋಂಥರ ಉದಾಹರಣೆ ಇದ್ದಾರೆ ನಿಮಗೆ. ನಾಲ್ಕೈದು ವರ್ಷ ಬೇಕಾ ಪರಿಶೀಲನೆ ಮಾಡೋದಕ್ಕೆ? ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಸ ಇಲಾಖೆಯಲ್ಲಿ ಒಂದೊಂದು ಅಧಿಕಾರಿಗಳು ಇದ್ದೇ ಇರ್ತಾರೆ. ಯಾಕೆ ಮಾಡಬಾರ್ದು ಆ ಕೆಲಸನ? ಆಮೇಲೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಕಲಾವಿದರ ಮರಣ ನಂತರ ಅವರ ಪತ್ನಿಗೆ ಐನೂರು ರೂಪಾಯಿ ವಿಧವಾ ವೇತನ ಅಂತ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸ್ವಾಮಿ, ಸ್ಥಳೀಯ ಸರ್ಕಾರ ಸ್ಥಳೀಯ ತಹಶೀಲ್ದಾರ್ ಇದ್ರೊಳಗೇನೆ ವಿಧವಾ ವೇತನ ಎಂಟುನೂರು ರೂಪಾಯಿ ಕೊಡ್ತಿದ್ದಾರೆ, ಐನೂರು ರೂಪಾಯಿ ಯಾಕೆ ಕೊಡಬೇಕು ಅವರು? ಮಾಮೂಲಿ ಮಾಮೂಲಿ ಸಹಜವಾದಂಥ ಕುಟುಂಬದಲ್ಲಿ ಪತ್ ಗಂಡ ಸತ್ರೆ ಅವರ ಹೆಂಡತಿಗೆ ಎಂಟುನೂರು ರೂಪಾಯಿ ಮಾಸಾಶನೇ ಕೊಡ್ತಾರೆ. ಹಂಗಾಗಿ ಕಲಾವಿದರ ಕಲಾವಿದರಾಗಿ ಅವ್ರ ಆತನ ಸೇವೆ ಸಲ್ಲಿಸಿ ಆತನೇನು ಅನಸ್ ಆಕಸ್ಮಿಕವಾಗಿ ನಿಧನ ಹೊಂದಾಗ ಅವ್ರ ಹೆಂಡತಿಗೆ ಯಾಕಪ್ಪ ಎರಡ್ ಸಾವಿರದ ಐನೂರು ನೀವು ಕೊಡಕ್ಕೆ ಸಾಧ್ಯ ಇಲ್ಲ? ಗಂಡ ಸೇವೆ ಸಲ್ಲಿಸಿರಲ್ವಾ, ಕೊಡ್ಲಿ ಬಿಡ್ರಿ. ಆಮೇಲೆ ಪ್ರತಿಯೊಬ್ಬ ಕಲಾವಿದರ ಏನಾದರೂ ಆಕಸ್ಮಿಕವಾಗಿ ನಿಧನ ಹೊಂದಿದಾಗ ಅವರ ಕುಟುಂಬಕ್ಕೆ ಅವರ ಒಂದು ಅಂತ್ಯಕ್ರಿಯೆ ಖರ್ಚು ಅಂತ ಹೇಳ್ಬಿಟ್ಟು ಕನಿಷ್ಠ ಹತ್ತು ಸಾವಿರವನ್ನ ನಿಗದಿಪಡಿಸಬೇಕು.
ಕಲಾವಿದರಲ್ಲಿ ಸಾಕಷ್ಟು ಎಲ್ಲ ಬಡವರೇ ಕಲಾವಿದರಾಗೋದು. ಯಾಕೆ ಅಂತ ಹೇಳಿದ್ರೆ ಅನುಕೂಲ ಇರೋರು ಯಾರು ಕಲೆ ಬಗ್ಗೆ ಆಸಕ್ತಿ ಇರಲ್ಲ. ಅದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿರೋಂಥವ್ರೆ ಜಾಸ್ತಿ ಕಲಾವಿದರು, ಎಲ್ಲ ಬಡತನದಿಂದ ಬಂದಿರೋಂಥ ಕಲಾವಿದರೆ. ಕಲಾವಿದರು ಇದು ಇವತ್ತಿನ ದಿನ ಒಂದು ನಾಟಕ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಎರಡು ಲಕ್ಷಕ್ಕ ಮೇಲೆ ಖರ್ಚು ಬರ್ತದೆ. ಕಲಾವಿದ್ರ ಹತ್ರ ಇರಲ್ಲ.
ಆ ಬಡತನ ಅವ್ರನ್ನ ಕಲೆ ಬಿಡಲ್ಲ. ಸಾಲ ಸೋಲ ಮಾಡಿ ಇವತ್ತು ಒಬ್ಬ ಕಲಾವಿದ ಒಂದು ಪಾತ್ರ ಮಾಡಬೇಕು ಅಂದ್ರೆ ಕನಿಷ್ಠ ಹತ್ತು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿವರೆಗೂ ಖರ್ಚು ಬರ್ತದೆ. ಆ ಖರ್ಚಲ್ಲಿ ಇವರು ಕಲೆ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬಡವರೇ ಇದರ ಕಲೆನ ಬೆಳೆಸ್ತಾ ಇರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಕೂಲಂಕುಷವಾಗಿ ಗಮನ ಹರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಮಾಶಾಸನಕ್ಕೆ ಅರ್ಜಿ ಹಾಕೊಬೇಕು ಅಂತ ಹೇಳಿದ್ರೆ ಐವತ್ತೆಂಟು ವರ್ಷ ನೀವು ನಿಗದಿಪಡಿಸಿದ್ದೀರಾ, ಐವತ್ತೆಂಟು ವರ್ಷ ನಿಗದಿಪಡಿಸಿದ್ದೀರಾ. ಯಾವ ಕಲಾವಿದರು ಇವತ್ತು ಎಪ್ಪತ್ತರಿಂದ ಎಂಬತ್ತು ವರ್ಷದವರೆಗೂ ಉಳಿದಿರೋಂಥ ಕಲಾವಿದರು ಸಾಕಷ್ಟು ಕಡಿಮೆ. ಯಾಕೆಂದ್ರೆ ಎಂಬತ್ತು ವರ್ಷದ ತನಕ ಕಲಾವಿದ ಎಂತನೇ ಆಗಿರಲಿ ತಮಗೆಲ್ಲ ಗೊತ್ತಿರೋದೆ. ಯಾಕಂದ್ರೆ ಕಾಯಿಲೆ ಕಸಾಲೆ ಬಂದು ಬಡವರು ಸರಿಯಾಗಿ ಅವರಿಗೆ ಸೌಲಭ್ಯ ಇಲ್ದಿರ ಸೌಲಭ್ಯದಿಂದ ವಂಚಿತರಾಗಿ ಕಾಯಿಲೆ ಬಂದು ಮರಣ ಹೊಂದ್ಬಿಡ್ತಾರೆ. ಅದರಿಂದ ದಯವಿಟ್ಟು ಸರ್ಕಾರ ಐವತ್ತು ವರ್ಷಕ್ಕೆ ಸೀಮಿತಗೊಳಿಸ್ಬೇಕು. ನಾವು ಅರ್ಜಿ ಹಾಕಿದ್ರೆ, ನಾವು ಅರ್ಜಿ ಹಾಕಿದ್ದು ಒಂದು ತಿಂಗಳಲ್ಲಿ ಸಂದರ್ಶನ ಮಾಡಿ ಒಂದು ನಾಲ್ಕೈದು ತಿಂಗಳೊಳಗೆ ಅವರಿಗೆ ಆದೇಶ ಪ್ರತಿ ಕೊಟ್ಟು ಹಣ ಬಿಡುಗಡೆ ಮಾಡೋ ಥರ ಮಾಡಬೇಕು. ನೀವು ಈಗ ಕೊಡ್ತಾ ಇರೋ ಎರಡು ಸಾವಿರದ ಐನೂರು ರೂಪಾಯಿ ಏನೇನಕ್ಕೂ ಸಾಲಲ್ಲ, ಮೂರು ಸಾವಿರ ಕೊಡ್ತೀವಿ ಅಂತ ಹಿಂದೆ ಆದೇಶ ಮಾಡಿದ್ರಿ. ಆದರೆ ಐನೂರು ರೂಪಾಯಿ ಮಾತ್ರ ಜಾಸ್ತಿ ಮಾಡಿದ್ದೀರಾ. ಹಿಂದೆ ಬರೋದು ಎರಡು ಸಾವಿರದ ಜೊತೆಗೆ ಐನೂರು ಜಾಸ್ತಿ ಮಾಡಿ ಎರಡು ಸಾವಿರದ ಐನೂರು ರೂಪಾಯಿ ಮಾಡಿದ್ದೀರಾ. ಈ ಎರಡು ಸಾವಿರದ ಐನೂರು ರೂಪಾಯಿ ತಗೊಬೇಕು ಅಂತ ಹೇಳಿದ್ರೆ ತಿಂಗಳಿಗೊಂದ್ಸಲ ಕೊಡ್ದಿರ ಎಲ್ಲರಿಗೂ ಕಾಯಿಲೆ ಕಸಲೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಆಫೀಸ್ಗಳ ಹತ್ರ ಬಂದು ಎಲ್ಲರೂ ಕೇಳೋ ರೀತಿ ಇವತ್ತು ಸೃಷ್ಟಿಯಾಗ್ಬಿಟ್ಟಿದೆ. ದಯವಿಟ್ಟು ಎರಡೂವರೆ ಸಾವಿರ ತಿಂಗಳು ತಿಂಗಳಿಗೂ ಕಲಾವಿದರಿಗೆ ತಪ್ಪದಿರ ಆ ತಿಂಗಳಕ್ಕೆ ಮಾಶಾಸನ ಕಾಸು ಹಾಕಬೇಕು. ನೀವು ಮಾಶಾಸನ ಮಾಡೋದಕ್ಕೆ ಮೊದಲು ಅರ್ಜಿ ಹಾಕ್ಬೇಕಾದ್ರೆ ವಿಧವೆ ವೇತನ, ಮಾಶಾಸನದ ಯಾವುದು ಸೌಲಭ್ಯಗಳಿರ್ತಾವೋ ಆ ಸೌಲಭ್ಯ ಕಡಿತ ಮಾಡ್ಕೊಂಬರ್ರಿ. ಕಡಿತ ಮಾಡ್ಕೊಂಬಂದ್ರೆ ನೀವು ಅರ್ಜಿ ನಾವು ಪಾಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಅರ್ಜಿ ಪಾಸ್ ಮಾಡಿ ಇದೇನೋ ಕಡಿತ ಮಾಡಿ ಅರ್ಜಿ ಹಾಕಿದ್ರೆ ಅವರು ಅರ್ಜಿ ಪಾಸ್ ಆಗಿ ಬರೋ ತನಕ ನಾಲ್ಕರಿಂದ ಐದು ವರ್ಷದ ಮೇಲೆ ಟೈಮು ಆಗೋದ್ರಿಂದ ಯಾರು ಮಾಶಾಸನಕ್ಕೆ ಅರ್ಜಿ ಹಾಕೊಳ್ಳೋದಕ್ಕೂ ತೊಂದರೆ ಆಗ್ತಿದೆ. ದಯವಿಟ್ಟು ಇಂಥವೆಲ್ಲ ತಪ್ಪಿಸ್ಬೇಕು. ಕಲಾವಿದರು ಕರ್ನಾಟಕದಲ್ಲಿ ಒಂದು ಎರಡು ಲಕ್ಷ ಜನ ಅಂದರೆ ಜಾಸ್ತಿ, ಎರಡು ಲಕ್ಷ ಜನ ಆ ಕಲಾವಿದರು ಎಲ್ಲ ಬಡವರಾಗಿರೋದ್ರಿಂದ ನೀವು ಕನಿಷ್ಠ ಪಕ್ಷ ಮುಂದೆ ಒಂದು ಐದು ಸಾವಿರ ರೂಪಾಯಿ ಮಾಶಾಸನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಐವತ್ತು ವರ್ಷಕ್ಕೆ ಅರ್ಜಿ ಹಾಕೊಳ್ಳೋದಕ್ಕೆ ಸೀಮಿತಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.